ನಮಸ್ಕಾರ. ನಾನು ನಿನ್ನೆಯಿಂದ ಕಾಶ್ಮೀರದಲ್ಲಿ ನಡೆದ ದಾಳಿಯ ಕುರಿತೇ ಮಾತನಾಡ್ತಾ ಇದ್ದೀನಿ. ನಿನ್ನೆ ಕೂಡ ನಾನು ಅದನ್ನೇ ಮಾತಾಡಿದೆ. ಸೊ ಇವತ್ತು ಬೆಳಿಗ್ಗೆ ಕೂಡ ನಾನು ಇದೇ ದಾಳಿಯ ಕುರಿತು ಮಾತನಾಡಿದೆ. ಈಗಲೂ ಇದ್ರ ಬಗ್ಗೆನೇ ಮಾತನಾಡ್ತಾ ಇದ್ದೀನಿ. ನನ್ನ ಮನಸ್ಸಿನೊಳಗೆ ಕಾಡ್ತಾ ಇರುವ ಪ್ರಶ್ನೆ ಹಿಂಸೆ ಅಂತ. ಹಿಂಸೆಗೆ ಒಂದು ಗುಣಧರ್ಮ ಇದೆ, ಅದು ಎಲ್ಲವನ್ನ ಭಸ್ಮ ಮಾಡ್ತಾ ಹೋಗುತ್ತೆ. ಇವತ್ತು ಬೆಳಿಗ್ಗೆ ನಾನು ಈ ವಿಚಾರದ ಬಗ್ಗೆ ಮಾತನಾಡಿದಾಗ ಒಬ್ಬರು ಬಂದು ಪ್ರತಿಕ್ರಿಯೆ ನೀಡಿದರು. ಕಾಶ್ಮೀರದಲ್ಲಿ ಕನ್ನಡಿಗರು ಯಾರ್ಯಾರು ತೀರಿದ್ರು ಅದಕ್ಕೂ ಬದಲು ನೀನು ಸಾಯಬೇಕಾಗಿತ್ತು, ನೀನು ಗುಂಡು ಹೊಡೆದು ನಿನ್ನನ್ನು ಕೊಲ್ಲಬೇಕಾಗಿತ್ತು ಅನ್ನೋ ಮಾತನ್ನು ಹೇಳಿದರು ಅವರು. ಈಗ ಕೂಡ ನೀವು ನನ್ನ ಫೇಸ್ಬುಕ್ಗೆ ಹೋಗಿ ನೋಡಿದರೆ ಅವ್ರು ಮಾತನಾಡಿದವರು ಯಾರು ಅಂತ ಸಿಗುತ್ತೆ. ನಾನು ಆ ಟೈಮ್ನಲ್ಲಿ ಯೋಚನೆ ಮಾಡಿದೆ, ಇದೇ ಮನಸ್ಥಿತಿ ಪಾಕಿಸ್ತಾನದ ಉಗ್ರಗಾಮಿಗಳಿಗೂ ಇರುತ್ತೆ ಅಂತ. ಪಾಕಿಸ್ತಾನದ ಉಗ್ರಗಾಮಿಗಳು ಕೂಡ ಇಲ್ಲಿ ಒಬ್ಬ ಭಾರತೀಯ ಹೇಗೆ ಈ ರೀತಿ ಪ್ರತಿಕ್ರಿಯಿಸಿದನೋ, ನನ್ನನ್ನು ಅಂದರೆ ಶಶಿಧರ ಭಟ್ರನ್ನ ಗುಂಡು ಹೊಡೆದು ಕೊಲ್ಲಬೇಕು ಅಂತ ಅವನು ಹೇಳಿರೋದಕ್ಕೆ ಬಹಳ ಮುಖ್ಯವಾದ ಕಾರಣ ಅವನ ಮನಸ್ಸಿನ ಒಳಗಡೆ ಇರುವ ಧರ್ಮದ ಅಮಲು, ಧರ್ಮದ ಅಫೀಮು. ಆತನಿಗೆ ಸಿಟ್ಟು ಬಂದಿದೆ, ಆದರೆ ವಿವೇಚನೆ ಇಲ್ಲ. ಅಂತಹ ಜನರನ್ನು ಭಾರತದ ಒಳಗೆ ಹೇಗೆ ಸೃಷ್ಟಿಸಲಾಗಿದೆಯೋ ಅದೇ ರೀತಿ ಪಾಕಿಸ್ತಾನದಲ್ಲೂ ಕೂಡ ಅಂತಹ ಜನರನ್ನು ಸೃಷ್ಟಿಸಲಾಗಿದೆ. ಯಾರು 6 ಜನ 7 ಜನ ಉಗ್ರಗಾಮಿಗಳು ಬಂದು ಕಾಶ್ಮೀರದಲ್ಲಿ ಗುಂಡಿನ ದಾಳಿ ಮಾಡಿದ್ರಲ್ಲ, ಅವರಿಗೆ ತರಬೇತಿ ಕೊಟ್ಟು ಅವರ ಕೈಯಲ್ಲಿ ಬಂದೂಕನ್ನು ಹಿಡಿಸಿ ಕಲಿಸಲಾಗಿತ್ತು. ಅವರಿಗೆ ಇರುವ ದಾರಿ ಅಂತಂದರೆ ಅವ್ರು ಇವತ್ತೆಲ್ಲ ನಾಳೆ ಸಿಕ್ಕಾಕತ್ತಾರೆ, ಗುಂಡಿಗೆ ಸಾಯ್ತಾರೆ. ಹಿಂಸೆಯನ್ನು ಪ್ರಚೋದಿಸ್ತಾರೆ. ಆದರೆ ಈ ವ್ಯಕ್ತಿ ಯಾರು ಫೇಸ್ಬುಕ್ನಲ್ಲಿ ಬಂದು ನನ್ನ ಸಾವನ್ನು ಬಯಸ್ತಿದ್ದಾನೋ, ನನಗೆ ಗುಂಡು ಹೊಡಿಬೇಕು ಅಂತ ಹೇಳ್ತಾನೋ, ಅವನಿಗಿನ್ನೂ ಶಸ್ತ್ರಾಸ್ತ್ರ ಸಿಕ್ಕಿಲ್ಲ. ಆ ಹಂತಕ್ಕೆ ಭಾರತ ಹೋಗುತ್ತಾ ಅನ್ನೋದು ಈಗಿನ ಪ್ರಶ್ನೆ. ಅವನ ಕೈಯಲ್ಲಿ ಶಸ್ತ್ರಾಸ್ತ್ರ ಸಿಕ್ಕಿದರೆ ಆತ ಬಂದು ನಾನು ಎಲ್ಲಿ ಸಿಗ್ತಾನೋ ನನಗೆ ಗುಂಡು ಹೊಡಿತಿದ್ದ. ಅವನ ಅಂಥ ಮನಸ್ಥಿತಿಯ ಜನ ಭಾರತದ ಒಳಗಡೆ ತುಂಬಿಕೊಂಡಿದ್ದಾರೆ. ಹಾಗೆ ಪಾಕಿಸ್ತಾನದಲ್ಲೂ ಕೂಡ ಈ ಹಿಂಸೆ ಏನಿದೆ, ಈ ಹಿಂಸೆ ವಿಚಾರದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇರುವ ವ್ಯತ್ಯಾಸ ಏನು ಅನ್ನೋದನ್ನು ನಾವು ಒಂದು ನಿಮಿಷ ನೋಡೋಣ. ಭಾರತ ಹಿಂಸೆಯಲ್ಲಿ ಹುಟ್ಟಿದ ದೇಶ ಅಲ್ಲ. ಭಾರತ ಅಹಿಂಸೆಯಲ್ಲಿ ಹುಟ್ಟಿದ್ದು. ಹಿಂದೂ ಧರ್ಮ ಕೂಡ ಹಿಂಸಾತ್ಮಕ ಧರ್ಮ ಅಲ್ಲ.
ಈ ಹಿಂದೂ ಧರ್ಮ ಅಹಿಂಸೆಯನ್ನು ಪ್ರತಿಪಾದಿಸೋದಂಥದ್ದು, ಮಧ್ಯೆ ಮಧ್ಯೆ ಹಿಂಸೆಗಳು ಕೂಡ ಇಲ್ಲ ಅಂತಲ್ಲ. ಎಲ್ಲ ಧರ್ಮದ ಒಳಗಡೆ ಹಿಂಸೆ ಇದ್ದೇ. ಯಾವ ಧರ್ಮವೂ ಕೂಡ ಹಿಂಸೆ ಇಲ್ಲದ ಧರ್ಮ ಇದೆ ಅಂತ ನಾನು ನಂಬಲ್ಲ. ನಾನು ಈ ಮಾತನ್ನು ಹೇಳೋಕೆ ನಾನು ಧರ್ಮ ವಿರೋಧಿ, ಕಮ್ಯುನಿಸ್ಟು ಅಂತ ನೀವು ಬೈಬೋದು, ಅದು ನನಗೆ ಮುಖ್ಯ ಅಲ್ಲ. ನನಗದು ಮುಖ್ಯ ಅಲ್ಲ. ನನ್ನನ್ನು ಯಾರು ಸಾವನ್ನು ಬಯಸ್ತಾರೋ ಅದು ನನಗೆ ಮುಖ್ಯ ಅಲ್ಲ. ನನಗೆ ಮುಖ್ಯ ಆಗುವುದು ಈ ದೇಶ ಅಹಿಂಸೆಯ ದೇಶ ಹೇಗೆ ಹಿಂಸೆಯ ದೇಶವಾಗಿ ಬದಲಾಗ್ತಿದೆ ಅನ್ನೋದ್ರ ಬಗ್ಗೆ ನನಗೆ ಮಾತನಾಡಬೇಕು ಅಂತ ಅನಿಸ್ತು. ಗಾಂಧಿ ಹುಟ್ಟಿದ ನಾಡಿನಲ್ಲಿ ಗೋಡ್ಸೆ ಮಹತ್ವವನ್ನು ಪಡೆಯುವ ಸ್ಥಿತಿಯನ್ನು ಗಮನಿಸಿ ನೀವು. ಪಾಕಿಸ್ತಾನ ಇಸ್ಲಾಮಿಕ್ ರಾಷ್ಟ್ರವಾಗಿ ಬಂದ ಮೇಲೆ ಈ ಜಿಹಾದ್ ಅನ್ನುವುದು ಅಲ್ಲಿ ಆವರಿಸಿಬಿಡ್ತು. ಪಾಕಿಸ್ತಾನದ ಮಿಲಿಟ್ರಿ ಕ್ಲೇಮ್ ಮಾಡಿದ್ದೆ ನಮ್ಮ ಈ ಇಸ್ಲಾಮಿಕ್ ರಾಷ್ಟ್ರದಲ್ಲಿ ಸಿ that ನಮ್ಮ ಮೂಲ ಉದ್ದೇಶ ಜಿಹಾದ್ ಮಾಡುವುದೇ ಆಗಿದೆ ಅಂತ ಪ್ರೊಪಗೇಟ್ ಮಾಡ್ತಾ ಬಂದರು. ಸತತವಾಗಿ ಸತತವಾಗಿ ಭಾರತದ ವಿರೋಧವನ್ನು ಅಲ್ಲಿ ಪ್ರೊಪಗೇಟ್ ಮಾಡಲಾಯಿತು. ಅಲ್ಲಿನ ಬಹುತೇಕ ಪಠ್ಯ ಪುಸ್ತಕಗಳಲ್ಲಿ ಭಾರತದ ವಿರೋಧವೇ ವಿಜೃಂಭಿಸ್ತಾ ಇತ್ತು. ಸುಳ್ಳು ಸುಳ್ಳು ಸುಳ್ಳು. ಆ ಕಾರಣಕ್ಕಾಗಿ ಪಾಕಿಸ್ತಾನ ಒಂದು ಭಯೋತ್ಪಾದಕ ರಾಷ್ಟ್ರವಾಗಿ ಅದು ರೂಪುಗೊಂಡಿದೆ. ನಮ್ಮ ಇಂಡಿಯಾ ಹಾಗಾಗಬೇಕು. ಯಾಕೆಂದರೆ ಒಬ್ಬ ಭಯೋತ್ಪಾದಕನನ್ನು ಹೊಡೆಯುವುದಕ್ಕೆ ಇನ್ನೊಬ್ಬ ಭಯೋತ್ಪಾದಕ ಹುಟ್ಕೋತಾನೆ. ಬಂದೂಕು ಹಿಡಿದಾಗ ಬಂದೂಕಿಗೆ ಬಂದೂಕೇ ಉತ್ತರ ಕೊಡುತ್ತೆ. ರಿವಾಲ್ವರ್ ಹಿಡಿದಾಗ ರಿವಾಲ್ವರ್ಗೆ ರಿವಾಲ್ವರೇ ಉತ್ತರ ಕೊಡೋದಕ್ಕೆ ಪ್ರಾರಂಭಿಸುತ್ತೆ. ಅಲ್ಟಿಮೇಟ್ಲಿ ಅಲ್ಲಾಗುವುದು ರಕ್ತಪಾತ. ಧರ್ಮದ ಅಮಲು ಮಾಡೋದದೇನೆ. ಈಗ ಬಹುತೇಕ ಹಿಂದೂ ಮುಸ್ಲಿಂ ಎಲ್ಲ ಧರ್ಮಗಳಲ್ಲಿ ಈ ಹಿಂಸೆ ಅನ್ನುವುದೇನಿದೆ ಅದು ಹೆಚ್ಚಿನ ಮಹತ್ವವನ್ನು ಪಡೀತಾ ಇದೆ. ಹಾಗೆ ರಾಜಕೀಯ ಕಾರಣಕ್ಕಾಗಿ, ಇನ್ನೊಂದು ಕಾರಣಕ್ಕಾಗಿ ಜನರನ್ನು ಹಾಗೆ ಸಿದ್ಧಪಡಿಸಲಾಗ್ತಾ ಇದೆ. ಪಾಕಿಸ್ತಾನದ ಗಡಿಯಲ್ಲಿ ಶಿಬಿರಗಳಿವೆ, ಭಯೋತ್ಪಾದಕರನ್ನು ಸಿದ್ಧಪಡಿಸುವ ಶಿಬಿರಗಳಿವೆ. ಅಲ್ಲಿ ಪಾಕಿಸ್ತಾನದ ಸೈನ್ಯವೇ ಅವರಿಗೆ ಬೆಂಬಲ ಕೊಟ್ಟು ಅವರನ್ನು ಸಿದ್ಧಪಡಿಸಿ ಭಾರತದ ಗಡಿ ಒಳಗೆ ಕಳಿಸುತ್ತೆ. ಭಾರತದಲ್ಲಿ ಶಿಬಿರ ಇಲ್ಲ, ಆದರೆ ಭಯೋತ್ಪಾದಕ ಶಿಬಿರವನ್ನು ಇಲ್ಲಿ ಇಡಬೇಕು ಅಂತ ಹೇಳುವ ಜನ ಇದ್ದಾರೆ. ಆದರೆ ಭಾರತದ ಇತಿಹಾಸ, ಹಿಂದೂ ಧರ್ಮ ಅದಕ್ಕೆ ಅವಕಾಶ ಕೊಡ್ತಾ ಇಲ್ಲ.
ಬಹುತೇಕ ಜನರಿಗೆ ಬಂದೂಕು ಹಿಡಿಯುವ ಆಸೆ ಇದೆ. ಯಾರು ಧರ್ಮಾಂಧರಿರುತ್ತಾರೆ ಅವರು ಬಂದೂಕು ಹಿಡಿಯೋದಕ್ಕೆ ಇಷ್ಟಪಡ್ತಾರೆ. ಆದರೆ ಬಂದೂಕು ಹಿಡಿಯುವ ಹಂತಕ್ಕೆ ಹೋಗಿಲ್ಲ, ಬಾಯಲ್ಲಿ ಹೇಳ್ತಾರೆ, ಬಟ್ಟ ನೀನು ಹೊಡೆದಾಕ್ತೀನಿ, ಬಂದೂಕು ತಗೊಂಡು ನೀನು ಹೊಡಿಬೇಕಾಗಿತ್ತು ಅಂತ. ಈಗ ಹೊಡೆಬೇಕಾಗಿತ್ತು ಅಂತ ಹೇಳಿದವರು ಹೊಡೆಯುವ ಹಂತಕ್ಕೆ ಹೋಗೋದಿದೆಯಲ್ಲ, ಅದಕ್ಕೆ ಹೆಚ್ಚು ಕಾಲ ಬೇಕು ಅಂತ ನನಗನ್ಸಲ್ಲ. ಯಾರಿಗೆ ಇನ್ನೊಬ್ಬರನ್ನು ಗುಂಡು ಹೊಡೆದವರ ದೈಹಿಕವಾಗಿ ಹತ್ಯೆ ಮಾಡಬೇಕು ಅಂತ ಅಂದ್ಕೋತಾರೋ ಅವರು ಹತ್ಯೆಗೆ ಇಳಿಯುವುದಕ್ಕೆ ಹೆಚ್ಚಿನ ಕಾಲ ಬೇಕಾಗಿಲ್ಲ. ಆದರೆ ಇದು ಯಾಕಾಗ್ತಾ ಇದೆ ನೋಡಿ. ನೀವು ಈ ಸಾಮಾಜಿಕ ಮಾಧ್ಯಮಗಳು ಬಂದ ಮೇಲೆ ಇಂತಹ ಜನ ಬಂದು ಬೆತ್ತಲೆ ಆಗ್ತಾರೆ. ಅವರನ್ನು ಕೌಂಟ್ರ್ ಮಾಡುವಂಥದ್ದು ಇಲ್ಲವೇ ಇಲ್ಲ. ಅವರು ಹಿಂಸೆಯನ್ನು ಪ್ರಚೋದಿಸ್ತಾ ಬೈತಾ ಇದ್ದರೆ ಆರೋಗ್ಯಪೂರ್ಣ ಮನಸ್ಸುಗಳು ಸುಮ್ಮನೆ ಕೂತ್ಕೋತವೆ, ಕೇಳಿಸ್ಕೊಂಡು ಸುಮ್ಮನೆ ಕೂತ್ಕೋತಾರೆ, ಎಂಜಾಯ್ ಮಾಡ್ತಾ ಕೂತಿರ್ತಾರೆ. ಆದ್ದರಿಂದ ಇವರ ವಿಜೃಂಭಣೆ ಜಾಸ್ತಿ ಆಗಿದೆ. ಇದೇ ಸ್ಥಿತಿ ಮುಂದುವರೆದರೆ ಏನಾಗ್ಬೋದು? ನಾನು ಇದನ್ನು ಹೇಳ್ತಾ ಇರೋದು ಹಿಂಸೆ ಹೇಗೆ ವ್ಯಾಪಿಸ್ತಾ ಹೋಗುತ್ತೆ ಅಂತ. ಹಿಂಸೆಗೆ ಒಂದು ಸಂಮೋಹನಾ ಮನಸ್ಥಿತಿ ಇರುತ್ತೆ ಅಂತ. ಹಿಂಸೆ ಆಕರ್ಷಿಸ್ತಾ ಹೋಗುತ್ತೆ. ಇನ್ನೊಬ್ಬನನ್ನು ನಾನು ಕೊಲ್ಲುತ್ತೆ ಅನ್ನುವುದು ಅವನಿಗೆ ಸಂತೋಷವನ್ನು ಕೊಡುತ್ತೆ. ಯಾರು ತಮ್ಮ ವಿಚಾರಗಳಿಗೆ ವಿರುದ್ಧವಾಗಿ ಮಾತನಾಡ್ತಾರೋ ಅವರನ್ನು ದೈಹಿಕವಾಗಿ ಮುಗಿಸ್ಬೇಕು. ದೈಹಿಕವಾಗಿ ಮುಗಿಸಿದರೆ ಅವರ ಆಲೋಚನೆಗಳು ಸ್ಪ್ರೆಡ್ ಆಗಲ್ಲ, ನಮ್ಮ ಆಲೋಚನೆ ಮಾತ್ರ ಸ್ಪ್ರೆಡ್ ಆಗುತ್ತೆ ಅನ್ನುವ ನಂಬಿಕೆ. ಆ ನಂಬಿಕೆ ರಾಂಗ್ ಅನ್ನೋದು ಬೇರೆ. ಆದರೆ ಇಂತಹ ವಾತಾವರಣ ಯಾಕೆ ಸೃಷ್ಟಿಯಾಗುತ್ತೆ ಅನ್ನೋ ಪ್ರಶ್ನೆಯನ್ನು ಕೇಳ್ಕೋಬೇಕು ಅಲ್ವಾ? ಹಿಂಸೆ ಈ ರೀತಿಯಲ್ಲಿ ಸ್ಪ್ರೆಡ್ ಆಗುವುದಕ್ಕೆ ಕಾರಣ ಏನು? ಇದನ್ನು ಯೋಚನೆ ಮಾಡಬೇಕಲ್ವಾ? ಗಾಂಧಿ ನಾಡಿನಲ್ಲಿ ಗೋಡ್ಸೆ ಹೇಗೆ ನಾಯಕನಾಗ್ತಾನೆ ಅನ್ನೋದನ್ನು ನಾನು ಕೇಳಬೇಕು. ಅದೇ ರೀತಿ ಬ್ರಿಟಿಷರಿಗೆ ಶರಣಾಗಿ ಎಲ್ಲೋ ಹೋಗಿ ಕುಳಿತಂಥ ಸಾವರ್ಕರ್ ಅವರು ಭಾರತ ರತ್ನ ಕೊಡಬೇಕು ಅನ್ನುವ ಸ್ಥಿತಿ ಯಾಕೆ ಈ ದೇಶದಲ್ಲಿ ಬರುತ್ತೆ? ಯೋಚಿಸಿ ನೋಡಿ. ಎಲ್ಲವನ್ನ ಮರೆತು ಯೋಚಿಸುವುದಕ್ಕೆ ನಾವು ಕಲಿಬೇಕು. That is a preconceived mind ಅಂತ ಇದೆ. ಅದು ಪೂರ್ವ ನಿರ್ಧಾರಿತ ಮನಸ್ಸು ಅಂತ. ಈ ಪೂರ್ವ ನಿರ್ಧಾರಿಸ ಮನಸ್ಸೇನಿದೆ ಅದು ನಿಮ್ಮನ್ನು ನಿಮ್ಮ ನಿರ್ಧಾರದ ಎಡೆಗೆ ತಂದು ನಿಲ್ಲಿಸುತ್ತೆ. ಹಾಗೆಯೇ ನೀವು ಏನನ್ನ ನಿರ್ಧರಿಸ್ತೀರೋ ಅದಕ್ಕೆ ಪೂರಕವಾದ ಅಂಶಗಳನ್ನು ಮಾತ್ರ ನಿಮ್ಮ ಮನಸ್ಸು ಸಂಗ್ರಹಿಸ್ತಾ ಹೋಗುತ್ತೆ.
ನಾನು ಹೇಳಿದ್ದರ ಬಗ್ಗೆ ಒಂದು ನಿಮಿಷ ಯೋಚಿಸಿ. ಇಡೀ ಒಂದು ಸಮಸ್ಯೆಯನ್ನು ನೋಡುವ ಬಗೆ ಯಾವುದು ಅನ್ನೋದು ನಮ್ಗೆ ಗೊತ್ತಿರಬೇಕು. ಸೊ ಪಾಕಿಸ್ತಾನ ಈ ಟೆರರಿಸ್ಟ್ ಆ್ಯಕ್ಟಿವಿಟೀಸನ್ನು ನಡೆಸ್ತಾ ಇದೆ, ಫೈನ್. ಆ ಟೆರರಿಸ್ಟ್ ಆ್ಯಕ್ಟಿವಿಟಿಯನ್ನು ನಿಲ್ಲಿಸುವ ಕೆಲಸ ಯಾರದ್ದು? ಇದು ಮುಖ್ಯವಾದ ಭಾರತದ ಸೈನ್ಯ, ಭಾರತದ ಇಂಟೆಲಿಜೆನ್ಸ್ ಅವರು ಕೂತು ಮತ್ತು ಸರ್ಕಾರ ಒಂದು ತೀರ್ಮಾನ ತಗೋಬೇಕು. ಇದರಲ್ಲಿ ಸಾಮಾನ್ಯ ಜನರ ಪಾತ್ರ ಏನು? ನಾವು ನಮ್ಮ ಪಾತ್ರ ಬಹಳ ಸ್ಪಷ್ಟವಾಗಿ ಸೈನ್ಯ ಭಯೋತ್ಪಾದಕ ಚಟುವಟಿಕೆಯನ್ನು ನಿಲ್ಲಿಸಬೇಕು ಅನ್ನೋದು. ಆದರೆ ಪಾಕಿಸ್ತಾನ ನಡೆಸುವ ಭಯೋತ್ಪಾದಕ ಚಟುವಟಿಕೆಗಳಿಗೆ ನಾವು ಭಯೋತ್ಪಾದಕರಾದರೆ ಪಾಕಿಸ್ತಾನ ನಾಶ ಆಗಲ್ಲ, ಭಾರತ ನಾಶ ಆಗುತ್ತೆ. ಭಯೋತ್ಪಾದಕ ಚಟುವಟಿಕೆಗಳು ವಿಶ್ವದ ಯಾವುದೇ ರಾಷ್ಟ್ರವನ್ನು ಉಳಿಸಿಲ್ಲ. ಯಾವುದೇ ರಾಷ್ಟ್ರ ಭಯೋತ್ಪಾದಕ ಚಟುವಟಿಕೆಯಿಂದ ಉಳಿದಿಲ್ಲ. ಅದು ನೀವು ವಿಶ್ವದ ಇತಿಹಾಸವನ್ನು ಓದಿದರೆ ಗೊತ್ತಾಗುತ್ತೆ, ತಿಳಿದುಕೊಂಡ್ರೆ ಗೊತ್ತಾಗುತ್ತೆ ಅಲ್ವಾ? ಅದು ತಿಳಿಯದಿದ್ದರೆ ಗೊತ್ತಾಗಲ್ಲ. ಅದು ತಿಳಿಯದಿದ್ದರೆ ಇಂಥ ಹೇಳಿಕೆಗಳನ್ನು ನೀಡ್ತಾ ಕೂತ್ಕೊಳ್ಳೋದು. ಏ ಅವ್ರು ಹೊಡೆದಾಕ್ಬೇಕು, ಅವ್ನು ಸತ್ತೋಗ್ಬೇಕು, ಅವ್ನು ಹೊಡೆದಾಕ್ತೀನಿ, ಎಲ್ಲ ಮನೇಲಿ ಕೂತ್ಕೊಬಿಟ್ಟು ಇಸಿ ಮಟನ್ ಬಿರಿಯಾನಿನೋ ಇನ್ನೊಂದು ಮತ್ತೊಂದು ತಿಂದ್ಕೊಂಡು ಯಾರನ್ನೋ ಬೈಕೊಂಡು ಹೇಳ್ಕೊಂಡು ಓಡಾಡೋದು. Nothing will happen. ಅದರಿಂದ ಏನೂ ಸಾಧ್ಯ ಆಗಲ್ಲ. ಆದರೆ ಹಿಂಸೆ ಸ್ಪ್ರೆಡ್ ಆದರೆ ಹಿಂದೂ ಧರ್ಮ ನಾಶವಾದಂತೆ. ಹಿಂದೂ ಧರ್ಮದ ಮೂಲ ಶಕ್ತಿ ಅಹಿಂಸೆಯೇ ಹೊರತು ಹಿಂಸೆ ಅಲ್ಲ. ಇದನ್ನು ನಾವು ಮೊದಲ ಅರ್ಥ ಮಾಡ್ಕೋಬೇಕಾಗಿದೆ. ಹಿಂದೂ ಧರ್ಮವನ್ನು ಉಳಿಸ್ಬೇಕು ಅಂದರೆ ಅಹಿಂಸೆಯನ್ನು ಉಳಿಸ್ಬೇಕು. ಹಿಂಸೆಯನ್ನು ನಾವು ಎಡಾಪ್ಟ್ ಮಾಡಿದ ಕ್ಷಣದಿಂದ ಹಿಂದೂ ಧರ್ಮ ನಾಶವಾಗ್ತಾ ನಾಶವಾಗ್ತಾ ಹೋಗುತ್ತೆ. ಆ ಹಿಂದೂ ಧರ್ಮದ ಪ್ರತ್ಯೇಕತೆ ಏನಿದೆ, ಉಳಿದೆಲ್ಲ ಧರ್ಮಗಳಿಗಿಂತ ಭಿನ್ನವಾದದ್ದೇನಿದೆ, ಅದು ಉಳಿಯಲ್ಲ, ಉಳಿಸೋಕ್ಕೆ ಸಾಧ್ಯ ಆಗಲ್ಲ. ಯಾಕೆಂದರೆ ಹಿಂದೂ ಧರ್ಮದ ಒಳಗಡೆ ಕೂಡ ಕೆಲವು ಸಮಸ್ಯೆಗಳಿವೆ. ಯಾವುದೇ ಧರ್ಮ ಇರಲಿ, ಫಾರ್ that matter, ಆ ಧರ್ಮ ಆಯಾ ಕಾಲಕ್ಕೆ ಆಯಾ ಸಮಯಕ್ಕೆ ಮುಖಾಮುಖಿ ಆಗಬೇಕು. ಧರ್ಮ ಅನ್ನುವುದು ಹರಿಯುವ ನೀರಿನಂತೆ ಇರಬೇಕು. ಅದು ಹೋಗಿ ಸಮುದ್ರ ಸೇರುವುದಿದೆ, ಅದು ಅಲ್ಟಿಮೇಟ್, ಇನ್ನು ಯಾವುದೂ ಅಲ್ಟಿಮೇಟ್ ಅಲ್ಲ. ಹಾಗೇನೆ ಒಂದು ಧರ್ಮ ಏನಿದೆ, ನಿಮಗೆ ಒಂದು ಆಧ್ಯಾತ್ಮಿಕತೆ ಅಥವಾ ಧಾರ್ಮಿಕತೆಯನ್ನು ಕೊಡಬೇಕು. ನಮಗೆ ಧರ್ಮ ಮತ್ತು ಧಾರ್ಮಿಕತೆಯ ನಡುವಿನ ವ್ಯತ್ಯಾಸ ಗೊತ್ತಿರಬೇಕು.
ಧಾರ್ಮಿಕತೆ ಏನು, ಧರ್ಮ ಏನು ಅನ್ನೋದು ಗೊತ್ತಿರಬೇಕು. ಯಾವುದೇ ಧರ್ಮ ಹಿಂಸೆಯನ್ನು ಪ್ರಚೋದಿಸಿದರೆ ಅದು ಧರ್ಮ ಅಲ್ಲ. ಆ ಧರ್ಮವನ್ನು ವ್ಯಾಖ್ಯಾನಿಸುವುದರಲ್ಲಿ ನಾವು ವಿಫಲರಾಗಿದ್ದೇವೆ ಅಂತ ಅರ್ಥ. ಬಂದೂಕು ಹಿಡಿಯುವಂತೆ ತಿಳಿಸುವ ಯಾವುದೇ ಧರ್ಮ ಧರ್ಮ ಅಲ್ಲ. ಇನ್ನೊಬ್ಬನನ್ನು ಕೊಲ್ಲು ಅನ್ನುವುದಿದೆ, ಅದು ಧರ್ಮ ಅಲ್ಲ. ಇನ್ನೊಬ್ಬನನ್ನು ಕೊಲ್ಲು ಅಂತ ಹೇಳುವವರೇನಿದ್ದಾರೆ ಅವರು ಧಾರ್ಮಿಕರು ಅಲ್ಲ, ಅವರಲ್ಲಿ ಧಾರ್ಮಿಕತೆಯೂ ಇಲ್ಲ. ಇನ್ನೊಬ್ಬರ ಜೀವವನ್ನು ತೆಗಿಬೇಕು ಅನ್ನುವುದೇನಿದೆ ಅದು ಯಾವುದೇ ಧರ್ಮದ ಅಂಗವಾಗಕೂಡದು. ಅದು ಅಂಗವಾದ ತಕ್ಷಣ ಒಂದೆಡೆ ಆ ಧರ್ಮ ಸಾಯುತ್ತೆ, ಇನ್ನೊಂದೆಡೆ ಆ ಧರ್ಮವನ್ನು ಅನುಸರಿಸುವ ಜನ ಸಾಯ್ತಾರೆ, ಮತ್ತೊಂದು ಕಡೆ ಆ ಜನ ಬದುಕುವ ಇಡೀ ಸಮಾಜ ನಾಶ ಆಗ್ತಾ ಹೋಗುತ್ತೆ. ಧರ್ಮ ಅನ್ನುವುದೇನಿದೆ ಅದು ಬದುಕಿನ ಒಂದು ಅಂಗ ಮಾತ್ರ, ಊಟದಲ್ಲಿ ಉಪ್ಪಿನಕಾಯಿ ಇದ್ದಂತೆ. ಸೊ ಧರ್ಮವೇ ಅನ್ನ ಆಗ್ಕೂಡ್ದು. ಧರ್ಮವೇ ಅನ್ನ ಆದರೆ ಏನಾಗುತ್ತೆ ಅನ್ನೋದು ನಾವು ಇರಾಕ್ನಲ್ಲಿ ನೋಡಿದ್ದೀವಿ, ಸಿರಿಯಾದಲ್ಲಿ ನೋಡಿದ್ದೀವಿ, ಅಲ್ಲಿ ಏನಾಗ್ತದೆ ಅಂತ ಗೊತ್ತಿದೆ, ಗಾಜಾದಲ್ಲಿ ಏನು ನಡೀತಿದೆ ಅಂತ ಗೊತ್ತಿದೆ. ಧರ್ಮವೇ ಅನ್ನವಾಗುವ ಅಪಾಯ ಅದು. ಧರ್ಮ ಅನ್ನೋದು ಉಪ್ಪಿನಕಾಯಿ ಮಾತ್ರ. ನೀವು ಧರ್ಮದ ಹೆಸರಿನಲ್ಲಿ ನೀವು ಹಿಂಸೆಯನ್ನು ಮಾಡ್ತಾ ಹೋದರೆ ಆ ದೇವರು ಬಂದು ನಿಮ್ಮನ್ನು ರಕ್ಷಿಸಲಾರ. ನೀವು ಇನ್ನೊಬ್ಬರಿಗೆ ಬಂದೂಕನ್ನು ತೋರಿಸುವವರೇ ನೀವಿದ್ದೀರಿ, ನಿಮ್ಮತ್ತ ಬಂದೂಕು ತೋರಿಸುವ ಇನ್ನೊಬ್ಬ ವ್ಯಕ್ತಿ ಇರ್ತಾನೆ. ನೀವು ಹೊಡೆಯುವುದಕ್ಕಿಂತ ಮೊದಲು ಅವನು ಹೊಡಿಬೋದು ನಿಮ್ಮನ್ನು. ಜೀವ ತೆಗೆಯುವುದೇ ಹೇಗೆ? ಒಬ್ಬ ಒಂದು ಸಲ ಜೀವ ತೆಗೆಯೋಕೆ ಹೋದರೆ ಅವನ ಸುತ್ತ ನಾಲ್ಕಾರು ಜನ ಜೀವ ತೆಗೆಯುವುದಕ್ಕೆ ಸಿದ್ಧರಾಗಿರ್ತಾರೆ. ಒಬ್ಬ ಹಿಂಸೆಯನ್ನು ಪ್ರಚೋದಿಸಿದರೆ ಅವನ ಸುತ್ತ ಹತ್ತಾರು ಜನ ಹಿಂಸೆಯನ್ನು ಪ್ರಚೋದಿಸ್ತಾ ಇರ್ತಾರೆ. ಹಿಂಸೆ ಅನ್ನುವುದು ಹಾಗೆ ಕಾಡ್ಗಿಚ್ಚಿನಂತೆ ಹಬ್ಬುತ್ತಾ ಇರುತ್ತೆ, ಅದು ಹರಿದಾಗ ತಡೆಯೋದಿಲ್ಲ. ಅದರ ಜೊತೆಗೆ ಬಹಳ ಮುಖ್ಯವಾದ್ದು ಅಂದರೆ, ಹಿಂಸೆಯ ಮೂಲಕ ನೀವು ಯಾವ ಧರ್ಮವನ್ನು ಉಳಿಸಲಾರಿ. ನೀವು ಹಿಂದೂ ಆಗಿರಿ, ನೀವು ಮುಸ್ಲಿಮರಾಗಿರಿ, ಕ್ರಿಶ್ಚಿಯನ್ ಆಗಿರಿ, ನೀವು ಹಿಂಸೆಯ ಅಡಿಯಾಳದ ತಕ್ಷಣ ನಿಮ್ಮ ಧರ್ಮ ನಿಮ್ಮ ಕಾಲಡಿಗೆ ಹೆಣವಾಗಿ ಬಿದ್ದಿರುತ್ತೆ. ಸೊ ಆದ್ದರಿಂದ ಹಿಂಸೆಯಿಂದ ಅಹಿಂಸೆಯೆಡೆಗೆ ತೆಗೆದುಕೊಂಡು ಹೋದರೆ ಅದು ಧರ್ಮ, ಅಹಿಂಸೆಯಿಂದ ಹಿಂಸೆಯೆಡೆಗೆ ತೆಗೆದುಕೊಂಡು ಹೋದರೆ ಅದು ಧರ್ಮ ಅಲ್ಲ.
ನನಗೆ ಕುತೂಹಲಕರವಾದ್ದು, ನನ್ನ ಈ ವಿಮರ್ಶೆಯ ಕೊನೆಗೆ ಬರ್ತೀನಿ, ಯಾಕೆ ಹಿಂಸೆ ಈ ರೀತಿ ಪ್ರಜ್ವಲಿಸ್ತಾ ಇದೆ ಅನ್ನೋ ಸಂದರ್ಭದಲ್ಲಿ ಹಿಂದೂ ಧರ್ಮ ಹಿಂದೂಗಳನ್ನು ಅಹಿಂಸಾ ಪ್ರವರ್ತಕರನ್ನಾಗಿ ಮಾಡದಿದ್ದರೆ ಅದು ಯಾರ ತಪ್ಪು? ಹಿಂದೂ ಧರ್ಮದ ತಪ್ಪು, ಅನುಸರಿಸ್ತಿರುವ ತಪ್ಪು ಅಲ್ವಾ? ಇಸ್ಲಾಂ ಧರ್ಮವನ್ನು ಅನಿಸುವರ್ನ ಅವರ ಭ್ರಾತೃತ್ವದ ಮೂಲ ಅಂಶದ ಮೇಲೆ ಬದುಕುವುದನ್ನು ಬಿಟ್ಟು ಬಂದೂಕನ್ನು ಹಿಡಿಸಿದರೆ ಆ ಧರ್ಮ ಉಳಿಯಲಾರದು. ಆದರೆ ಆ ಧರ್ಮದ ಒಳಗಡೆ ಆಗಬೇಕಾದ ಬದಲಾವಣೆಗಳನ್ನು ಆಯಾ ಧರ್ಮದವರೇ ಮಾಡಬೇಕು ಅಂತ. ನಾನು ಹಿಂದೂ ಧರ್ಮದವನಾದ್ದರಿಂದ, ಹಿಂದೂ ಧರ್ಮದಲ್ಲಿ ಹುಟ್ಟಿರುವುದರಿಂದ ಹಿಂದೂ ಧರ್ಮದಲ್ಲಿ ಬದಲಾವಣೆ ಮಾಡಬೇಕಾದ ಅನಿವಾರ್ಯತೆ ಬಗ್ಗೆ ನಾನು ಮಾತನಾಡ್ಬೋದಾಗಿದೆ. ನಾನು ಇಸ್ಲಾಂ ಧರ್ಮದಲ್ಲಿ ಹುಟ್ಟಿಲ್ಲ. ಇಸ್ಲಾಂ ಧರ್ಮದ ಎಲ್ಲ ಸಮಸ್ಯೆಗಳನ್ನು ಯಾರು ಆ ಧರ್ಮವನ್ನು ಅನುಸರಿಸ್ತಾರೋ ಅವರೇ ಕೂತು ಬಗೆಹರಿಸ್ಕೋಬೇಕು. ಯಾಕೆ ಜಿಹಾದಿ ಮನಸ್ಥಿತಿ ಜಾಸ್ತಿ ಆಗ್ತಿದೆ, ಹಿಂಸೆ ಯಾಕೆ ಜಾಸ್ತಿ ಆಗ್ತಿದೆ ಅನ್ನೋದನ್ನು ಇಸ್ಲಾಂ ಪಂಡಿತರುಗಳು, ಇಸ್ಲಾಂ ಅನುಸರಿಸುವ ಜನಸಾಮಾನ್ಯರು ಕೂತು ಚರ್ಚೆ ಮಾಡಬೇಕು. ಮತ್ತು ತಮ್ಮ ಧರ್ಮ ಹಿಂಸೆಯೆಡೆಗೆ ಹೋಗದಂತೆ ತಡೆಯಬೇಕಾದ್ದು ಇಸ್ಲಾಂ ಧರ್ಮವನ್ನು ಅನುಸರಿಸುವವರ ಮೂಲಭೂತ ಕರ್ತವ್ಯ. ಅದೇ ರೀತಿ ಭಾರತದಲ್ಲಿ ಇಂಥ ಒಂದು ಮನಸ್ಥಿತಿ ಬಂದರೆ, ಹಿಂಸಾತ್ಮಕ ಮನಸ್ಥಿತಿ ಬಂದರೆ ಅದನ್ನು ಹಿಂದೂಗಳು ಕುಳಿತು ಅದನ್ನು ಬಗೆಹರಿಸಬೇಕು. ಆದರೆ ದುರ್ದೈವ ಅಂದರೆ ನಮ್ಮ ಬಹುತೇಕ ಹಿಂದೂ ಧರ್ಮದಲ್ಲಿರುವ ಸ್ವಾಮಿಗಳು ಇನ್ನೊಬ್ಬರು ಮತ್ತೊಬ್ಬರು ಅವರು ಕೂಡ ಹಿಂಸಾವನ್ನೇ ಪ್ರೊಪಗೇಟ್ ಮಾಡ್ತಾರೆ. ಇದು ಅಪಾಯಕಾರಿ ಸ್ಥಿತಿಯಲ್ಲಿದೆ. ಆದ್ದರಿಂದ ಧರ್ಮಗಳೇ ಸಮಾಜವನ್ನು ನಾಶಪಡಿಸುವ ಕಾಲಘಟ್ಟಕ್ಕೆ ಬಂದಿದ್ವಿ. ಧರ್ಮಗಳು ಬದಲಾಗಬೇಕು. ಧರ್ಮಗಳು ಬದಲಾಗದಿದ್ದರೆ ದೇಶಗಳು ಉಳಿಯಲ್ಲ. ಧರ್ಮಗಳು ಬದಲಾಗದಿದ್ದರೆ ಮಾನವ ಸಂತತಿ ಉಳಿಯಲ್ಲ. ಮಾನವ ಸಂತತಿಯನ್ನು ಉಳಿಸುವುದು ಅಹಿಂಸೆ ಮಾತ್ರ, ಹಿಂಸೆ ಅಲ್ಲ. ಮಾನವ ಸಂತತಿಯನ್ನು ಉಳಿಸುವುದು ಮಾನವತ್ವ ಮಾತ್ರ, ಅಹಿಂಸೆಯನ್ನು ಪ್ರಚೋದಿಸುವ ಧರ್ಮ ಅಲ್ಲ. ಆದ್ದರಿಂದ ನಾವು ಮಾನವೀಯತೆ, ಮನುಷ್ಯತ್ವ, ಭ್ರಾತೃತ್ವ ಇಂತಹ ಅಂಶಗಳನ್ನು ನೀವು ಪ್ರತಿಪಾದಿಸಿದರೆ ನಿಮಗೆ ಧರ್ಮ ಬೇಕಾಗಿಲ್ಲ. ನಿಮಗೆ ಧರ್ಮ ಒಂದು ಹಿಂಸೆಗೆ ಅಸ್ತ್ರ ಆದರೆ ಆ ಧರ್ಮ ಯಾರಿಗೂ ಬೇಕಾಗಿಲ್ಲ. ಆ ಧರ್ಮಕ್ಕೆ ಧಿಕ್ಕಾರವಿರಲಿ ಅಂತಲೇ ಹೇಳಬೇಕಾಗುತ್ತೆ. That is what I believe. ಇಷ್ಟೆಲ್ಲ ಮಾತನಾಡಬೇಕು ಅಂತ ಅನಿಸಿದ್ದು ಯಾರೋ ಒಬ್ಬ ಭಕ್ತ ಬಂದು ನನ್ನ ಬಗ್ಗೆ ನನ್ನ ಇದರಲ್ಲಿ ಕಾಮೆಂಟ್ ಮಾಡಿದ್ದಕ್ಕೆ. ಅದು ನನಗೆ ಯಾವ ಸ್ಥಿತಿಗೆ ಬಂತು ದೇಶ ಅಂತ ಅನಿಸೋದು ಪ್ರಾರಂಭ ಆಗಿದ್ದು. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.